ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಅನೇಕರಿಗೆ ಸ್ಫೂರ್ತಿಯಾಗಲಿ. ಒಬ್ಬ ಜಿಲ್ಲಾಧಿಕಾರಿ, I A S ಅಧಿಕಾರಿ, ಈ ಥರದ ಪ್ರಾಮಾಣಿಕ ದಕ್ಷ ಅಧಿಕಾರಿಯನ್ನು ನಾವು ಕಳೆದುಕೊಂಡಾಗ ಅವರು ಬದುಕಿದಂಥ ರೀತಿ, ಬಡತನ ಎಲ್ಲವೂ ಕೂಡ ಸ್ಫೂರ್ತಿಯ ಚಿಲುಮೆಯಾಗಿ ಬದುಕಿದವರು. ಅನೇಕ ಬಡವರನ್ನು ಕಂಡ್ರೆ ಮರುಗ್ತಾ ಇದ್ದಂಥವ್ರು, ಜನರೊಂದಿಗೆ ಜನಾನುರಾಗಿಯಾಗಿ ಬದುಕಿದವರು. ಇವತ್ತು ಅವ್ರನ್ನ ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೀವಿ. ಸ್ನೇಹಿತರೆ, ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸದೇ ಇರ್ತಾನ ಅನ್ನೋ ಗಾದೆ ಮಾತನ್ನು ನಾವೆಲ್ಲರೂ ಕೂಡ ಕೇಳೇ ಇರ್ತೀವಿ. ಆದರೆ ಈ I A S ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರು ಸ್ವಂತ ಶ್ರಮದ ಮೇಲೆ ನಂಬಿಕೆ ಇಟ್ಟಿದ್ದಂಥವ್ರು, ಕಾಯಕವೇ ಕೈಲಾಸ ಅನ್ನೋ ಸಿದ್ಧಾಂತವನ್ನು ನಂಬಿದವರು, ಅನೇಕ ಯುವಕರಿಗೆ ಸ್ಫೂರ್ತಿಯ ಚಿಲುಮೆಗೆ ಆಗಿದ್ದಂಥ I A S ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರ ಜೀವನವೇ ಎಲ್ಲರಿಗೂ ದಾರಿದೀಪ. ಅವರು ಕಂಡಂಥ ನೋವು, ಯಾತನೆಗಳು, ಬಾಲ್ಯದ ಜೀವನ, ಅವರು ಬೆಳೆದ ರೀತಿ, I A S ಅಧಿಕಾರಿಯಾಗಿದ್ದು, I A S ಅಧಿಕಾರಿಯಾಗಿ ನಾನು ಸೇವೆಯನ್ನು ಸಲ್ಲಿಸಬೇಕು ಅನ್ನೋ ಕನಸು ಕಂಡಿದ್ದಕ್ಕೆ ಒಂದು ಸ್ಫೂರ್ತಿಯ ಕತೆ ಎಲ್ಲವನ್ನೂ ಕೂಡ ನಿಮಗೆ ಇವತ್ತು ತಿಳಿಸೋ ಕೆಲಸ. ಸ್ನೇಹಿತರೆ, ಅವರ ಬಡತನವೇ ಒಂದು ಪಾಠಶಾಲೆಯಾಗಿತ್ತು. ಅಂತಹ ಒಬ್ಬ I A S ಅಧಿಕಾರಿಯನ್ನು ನಾವೆಲ್ಲರೂ ಕೂಡ ಕಳೆದುಕೊಂಡಿದ್ದೀವಿ. ದುರದೃಷ್ಟಕರ. ಕೋಟಿಗೊಬ್ಬರು ಅಂತ ಆರಂಭದಲ್ಲಿ ನಾನು ಯಾಕೆ ಹೇಳಿದೆ ಅಂದರೆ, ಅನೇಕ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ನಮ್ಮ ಸುತ್ತಮುತ್ತ ಇದ್ದಂಥರಿದ್ದೀವಿ, ನಾವು ಕೇಳಿದ್ದೀವಿ. ಬಡವರ ರಕ್ತವನ್ನು ಹೀರ್ತಕ್ಕಂತಹ ಅನೇಕ ಅಧಿಕಾರಿಗಳು ನಮ್ಮ ಸುತ್ತಮುತ್ತಲೂ ಇದ್ದಾರೆ. ಆದರೆ ಈ ಐವತ್ತೊಂದು ವರ್ಷದ ಬೀಳಿಗೆ ಇವತ್ತು ಭೀಕರ ಕಾರು ದುರಂತದಲ್ಲಿ ಸಾವನ್ನಪ್ಪದ ಇದ್ದಾಗೆ ಎಲ್ಲರೂ ಕೂಡ ಮಮ್ಮಲ ಮರಗ್ತಾ ಇದ್ದಾರೆ, ಶೋಕ ಸಾಗರದಲ್ಲಿ ಮುಳುಗಿದ್ದಾರೆ. ಅನೇಕರು ತಮ್ಮ ಮೊಬೈಲ್ನ ಸ್ಟೇಟಸ್ಗಳಲ್ಲಿ ಹಾಕಿ ತಮ್ಮ ನೋವನ್ನು ಹೊರ ಹಾಕ್ತಾ ಇದ್ದಾರೆ. ಅದು ಅವರು ಬದುಕಿದಂಥ ರೀತಿ, ಅವರು ಮಾಡಿದಂಥ ಸೇವೆಗೆ ಇವತ್ತು ಸಾಕ್ಷಿ ಆಗ್ತಾ ಇರೋದು. ನಮ್ಮನ್ನೆಲ್ಲ ಆಗಲಿರೋ ಬೀಳಿಗೆಯವರು ತಮ್ಮ ಇಬ್ಬರು ಸಹೋದರರ ಜೊತೆ ಇಹಲೋಕವನ್ನು ತ್ಯಜಿಸ್ಬಿಟ್ರು. ಮೂಲತಃ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನವರಾಗಿದ್ದಂಥ ಬೀಳಗಿ ದಾವಣಗೆರೆ ಜಿಲ್ಲಾಧಿಕಾರಿಯಾಗೂ ಕೆಲಸ ಮಾಡಿದ್ದಾರೆ, ಬೆಸ್ಕಾಂನ ಎಮ್ ಡಿ ಆಗೂ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಅವರಿಗೆ ಬಡವರನ್ನು ಕಂಡ್ರೆ ಅಪಾರ ಅಕ್ಕರೆ, ಪ್ರೀತಿ ಇತ್ತು. ಜೊತೆಗೆ ಮನತುಂಬಿ ಬರ್ತಾ ಇತ್ತು ಬಡವರನ್ನ ಕಂಡಾಗ. ವಿದ್ಯಾರ್ಥಿಗಳಿಗೆ ಎಲ್ಲೇ ಸಿಗಲಿ ಪ್ರೋತ್ಸಾಹ ಕೊಡೋದನ್ನು, ಮೋಟಿವೇಟ್ ಮಾಡೋದನ್ನು ತಪ್ಪಿಸ್ತಾ ಇರಲಿಲ್ಲ. ಆ ರೀತಿಯಾಗಿ ಬದುಕಿದವರು ಅವರು. ನಾನು ಕೆಲಸ ಮಾಡಿದ್ರೆ ನನ್ನ ಕೆಳಗಿದ್ದಂಥವ್ರು ನನ್ನನ್ನು ನೋಡಿ ಕೆಲಸ ಸರಿಯಾಗಿ ನಿರ್ವಹಿಸ್ತಾರೆ, ಭ್ರಷ್ಟ ಅಧಿಕಾರಿಗಳಿರೋದಿಲ್ಲ, ಲಂಚ ಬಾಕತನ ನಿಂತು ಹೋಗುತ್ತೆ ಅನ್ನೋ ರೀತಿಯಾಗಿ ಅಧಿಕಾರ ನಿರ್ವಹಿಸಿದಂಥ ವ್ಯಕ್ತಿ. ಜ್ಞಾನವನ್ನು ಸಂಪಾದಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ ಅಂತ ಎಲ್ರಿಗೂ ಕೂಡ ಸದಾ ಸಲಹೆಯನ್ನು ಕೊಡ್ತಾಯಿದ್ರು. ಕಷ್ಟದ ಬದುಕಿನಲ್ಲೂ ಶ್ರಮದಿಂದ ಓದಿ ಉನ್ನತ ಹುದ್ದೆಗೆ ಹೇರಿದಂಥ ಮಹಾಂತೇಶ್ ಬೀಳಗಿ ತಮ್ಮ ಕೆಲಸಗಳಿಂದಲೇ ಅಪಾರ ಅಭಿಮಾನಿ ಬಳಗವನ್ನು ಸಂಪಾದಿಸಿದ್ರು. ಜನಸ್ನೇಹಿ ಅಧಿಕಾರಿಯಾಗಿ ಒಂದು ಕಡೆ ಈ ರೀತಿಯಾದಂಥ ಡಿ ಸಿ ತುಂಬ ವಿರಳ ಅಂತ ಹೇಳ್ಬೋದು. ಭಾವುಕ ವ್ಯಕ್ತಿಯಾಗಿ ತುಂಬ ಎಮೋಷ್ನಲ್ ವ್ಯಕ್ತಿ. ಉತ್ತರ ಕರ್ನಾಟಕದ ವ್ಯಕ್ತಿಗಳು ಜೊತೆಗೆ ಅವರ ಕ್ಯಾರೆಕ್ಟರ್, ಅವರ ನೇಚರ್ ಎಲ್ಲರೂ ಕೂಡ ನಾವು ಪದೇ ಪದೇ ಹೇಳ್ತಾ ಇರ್ತೀವಿ ನೋಡಿ. ಅದೇ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಅವರು ಯಾವಾಗಲೂ ಕೂಡ ಮಾತನಾಡ್ತಾ ಇದ್ರು. ಆ ರೀತಿಯಾಗಿ ಆಂಗ್ಲ ಭಾಷೆಗೆ ಅಂಟಿಕೊಂಡವರು ಅಲ್ಲ, ಕನ್ನಡವನ್ನು ಹೆಚ್ಚಾಗಿ ಪ್ರೀತಿಸ್ತಾ ಇದ್ರು. ಭಾವುಕ ವ್ಯಕ್ತಿಯಾಗಿ ಮಹಾಂತೇಶ್ ಅವರು ಸದಾ ನೆನಪಿನಲ್ಲಿ ಉಳಿತಾರೆ. ಸಮಾಜದಿಂದ ನಾವೇನು ಪಡೆದುಕೊಂಡ್ವಿ ಅದನ್ನು ನಾವು ನಮ್ಮ ಸೊಸೈಟಿಗೆ ವಾಪಸ್ ಕೊಡಬೇಕು ಅನ್ನೋದು ಅವರು ಅನುಸರಿಸ್ತಾ ಇದ್ದಂಥ ಒಂದು ಮಾರಾಲಿಟಿಯಲ್ಲಿ ಒಂದು ತತ್ವಗಳಲ್ಲೂ ಕೂಡ ಒಂದು. ನೋಡಿ, ಎ ಸಿಯಿಂದ ಡಿ ಸಿ ಆಗಿ ಧಾರವಾಡದಲ್ಲಿ ಕೆಲಸ ಶುರು ಮಾಡಿದ್ದು ಮಹಾಂತೇಶ್ ಬೀಳಗಿ. ಬಡತನದಲ್ಲಿ ಅನುಭವಿಸಿದಂಥ ನೋವು ಯಾತನೆ ಒಂದೆರಡಲ್ಲ, ನೂರು ಪಟ್ಟು ಕಷ್ಟವನ್ನು ಅವ್ರು ಬಾಲ್ಯದಲ್ಲೇ ಅನುಭವಿಸ್ಬಿಟ್ಟಿದ್ರು. ಹೆತ್ತ ತಾಯಿ ಸಾಕಿದ ರೀತಿಯನ್ನು ನೆನಪು ಮಾಡಿಕೊಂಡು ಅವ್ರು ಅನೇಕ ಬಾರಿ ಕಣ್ಣೀರಿಟ್ಟಿದ್ದಾರೆ. ಊಟಕ್ಕೂ ಇಲ್ಲದ ಜೀವನ ನಮ್ಮ ಬಾಲ್ಯ ಆಗಿತ್ತು. ತನ್ನ ಮಕ್ಕಳಿಗೆ ವಿಷವನ್ನು ಉಣಿಸಿ ಸಾಯಿಸುವಷ್ಟು ಬಡತನ ನಮ್ಮ ಬಾಲ್ಯದಲ್ಲಿತ್ತು. ಆದರೆ ನನ್ನ ತಾಯಿ ಹಾಗೆ ಮಾಡಲೇ ಇಲ್ಲ. ಅನೇಕ ಬಾರಿ ನೀರನ್ನು ಕುಡಿಸಿ ಸಾಕಿ ಸಲಹೆ ಬಿಟ್ಲು. ಚಪ್ಪಲಿ ಇಲ್ಲದೆ ಓದಿದೆ. ಯೂನಿವರ್ಸಿಟಿಲಿ ಗೋಲ್ಡ್ ಮೆಡಲ್ ತೆಗೆದುಕೊಳ್ಬೇಕಾದ್ರೂ ಕೂಡ ಇನ್ನೊಬ್ಬರ ಶೂವನ್ನು ಹಾಕ್ಕೊಂಡು ಹೋಗಬೇಕಾದ ಪರಿಸ್ಥಿತಿ ಬಂತು. ಅಷ್ಟು ಬಡತನ ನಮಗಿತ್ತು ಅಂತ ತಮ್ಮ ಬಾಲ್ಯದ ದಿನಗಳನ್ನು ಮಹಾಂತೇಶ್ ಅವರು ಅನೇಕ ಸಂದರ್ಶನಗಳಲ್ಲಿ ಹಂಚಿಕೊಂಡಿದ್ದಾರೆ. ಮತ್ತೊಬ್ಬರ ಹರ್ಬಿ ಹಾಕ್ಕೊಂಡು ಓದಿದೆ, ಕೋಟ್ ಹಾಕ್ಕೊಂಡು ಡಿಗ್ರಿನಲ್ಲೂ ಕೂಡ ಅನೇಕ ಸಮಾರಂಭಗಳಲ್ಲಿ ಪಾಲ್ಗೊಂಡಿದ್ದೀನಿ. ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿಯವರೆಗೂ ಕೂಡ ತೀರಾ ಸಾಧಾರಣ ವಿದ್ಯಾರ್ಥಿಯಾಗಿದ್ದಂಥ ಮಹಾಂತೇಶ್ ಬೀಳಗಿ ಅವರು ಅದಾದ ಮೇಲೆ ಅವರ ಜೀವನದ ಬಡತನವನ್ನೇ ಅವ್ರು ಯಾವತ್ತೂ ಕೂಡ ಅಲ್ಲಗಳೆಯದೆ, ಕೊರಗದೆ, ಅದನ್ನೇ ಒಂದು ಮೆಟ್ಟಿಲಾಗಿಸ್ಕೊಂಡು ಮುಂದೆ I A S ಅಧಿಕಾರಿ ಆಗಬೇಕು ಅನ್ನೋ ಕನಸು ಕಂಡಂಥ ರೀತಿ. ತನ್ನನ್ನು ನೋಡಿ ನಕ್ಕೋರು ಮುಂದೆ ಒಂದು ಮಾರ್ಕ್ಸ್ ಆದರೂ ಹೆಚ್ಚು ಪಡೆದು ಸಾಧನೆ ಮಾಡಬೇಕು ಅಂತ ಹಠಕ್ಕೆ ಬಿದ್ದು ಮಹಾಂತೇಶ್ ಬೀಳಗಿ ಅವರು I A S ಅಧಿಕಾರಿ ಆಗ್ತಾರೆ. ನೋಡಿ, ಮತ್ತೊಬ್ಬರಲ್ಲಿ ಕಾಣಬಯಸುವ ಬದಲಾವಣೆ, ಮೊದಲು ಬಿ the change, ನಮ್ಮಿಂದ ಆ ಬದಲಾವಣೆ ಆಗಬೇಕು. ನಾವು ಇನ್ನೊಬ್ಬರಲ್ಲಿ ಬದಲಾವಣೆಯನ್ನು ಬಯಸ್ತೀವಿ ಅಂದರೆ ಆ ಬದಲಾವಣೆ ನಮ್ಮಲ್ಲಾದಾಗ ಮಾತ್ರ ಬದಲಾವಣೆ ಸಾಧ್ಯ ಅಂತ. ಬ್ರಹ್ಮಪುತ್ರ ನದಿಯೂ ಕೂಡ ಹನಿ ಹನಿ ನೀರು ಕೂಡಿಯೇ ಆ ಥರದೊಂದು ದೊಡ್ಡ ನದಿಯಾಗಿರೋದು ಅಂತ ನೋಡಿ. ಅವರ ಆಡಳಿತದ ಕಾಲಾವಧಿಯಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಅನೇಕ ತಾಲೂಕು ಕಚೇರಿಗಳಲ್ಲಿ, ತಾಲೂಕು ಸರ್ಕಾರಿ ಕಚೇರಿಗಳಲ್ಲಿ, ಜಿಲ್ಲೆಯ ಕಚೇರಿಗಳಲ್ಲೂ ಕೂಡ ಎಲ್ಲ ಅಧಿಕಾರಿಗಳು ಕೂಡ ಎಲ್ಲೋ ಒಂದು ಕಡೆ ಅವರಿಗೆ ಭಯ ಇತ್ತು, ಆತಂಕ ಇತ್ತು. ಎಲ್ಲೋ ನಾವು ಒಂದು ಹಣವನ್ನು ಬಡವರಿಂದ ಮುಟ್ಟಬೇಕಾದ್ರೆ, ಕೆಟ್ಟ ಕೆಲಸವನ್ನು ಮಾಡಬೇಕಾದ್ರೆ, ಭ್ರಷ್ಟಾಚಾರದಲ್ಲಿ ತೊಡಗಬೇಕಾದ್ರೆ ನಮ್ಮ ಮೇಲಾಧಿಕಾರಿಗಳು ಹೇಗಿದ್ದಾರೆ, ನಮ್ಮ ಡಿ ಸಿ ಹೇಗಿದ್ದಾರೆ ಅಂತ ನೋಡ್ತಾ ಇದ್ರು. ಎಲ್ಲೋ ಒಂದು ಕಡೆ ನಾನು ಪ್ರಾಮಾಣಿಕನಾಗಿದ್ದರೆ ನನ್ನ ಕೆಳಮಟ್ಟದ ಅಧಿಕಾರಿಗಳು ಕೂಡ ಪ್ರಾಮಾಣಿಕರಾಗಿ ಕೆಲಸ ಮಾಡ್ತಾರೆ ಅನ್ನೋದು. ಅವರ ಆಡಳಿತದ ಅವಧಿಯಲ್ಲಿ ಕೂಡ ಅದೇ ರೀತಿಯಾಗಿ ಕೆಳಮಟ್ಟದ ಅಧಿಕಾರಿಗಳು ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ರಂತೆ. ಎಲ್ಲೋ ಒಂದು ಕಡೆ ತುಂಬ ರೇರ್ ಅದು, ಕೆಲವೊಬ್ಬರನ್ನ ಬದಲಾಯಿಸ್ಲಿಕ್ಕೂ ಸಾಧ್ಯವಿಲ್ಲ, ಅದಕ್ಕೆ ಅಂಟ್ಕೊಂಡ್ಬಿಟ್ಟಿರ್ತಾರೆ, ಅವ್ರ ದೇಹಕ್ಕೆ ಅಂಟಿದಂಥ ಕೊಳೆಯನ್ನು ತೆಗೆಯೋದು ಕಷ್ಟ. ಆ ಥರದ್ದು ಕಂಪ್ಲೀಟ್ ಚೇಂಜ್ ಆಯಿತು ಅಂತ ಹೇಳೋದಿಲ್ಲ, ಆದರೆ ಪ್ರತಿಶತ ಎಪ್ಪತ್ತರಷ್ಟು ದಾವಣಗೆರೆಯಲ್ಲಿ ಆ ಥರದ ಒಂದು ಬದಲಾವಣೆ ಕಂಡು ಬಂತಲ್ವ, ಅದಕ್ಕೆ ಕಾರಣರಾದಂಥವರು ಇದೇ ಮಹಾಂತೇಶ್ ಬೀಳಗಿ ಅವರು.
ಸಂಜೆ ಇವತ್ತು ಮಂಗಳವಾರ ಸಂಜೆ ಐದು ಮೂವತ್ತರ ಸುಮಾರಿಗೆ ಗೌನಹಳ್ಳಿ ಬಳಿ ಬೀಳಗಿ ಅವ್ರ ಕುಟುಂಬವಿದ್ದಂಥ ಇನೋವಾ ಕಾರ್ ನೋಡಿ, ಅವ್ರ ಬ್ರದರ್ಸ್ಗಳು ಇಬ್ಬರು ಇದ್ದರು. ರಸ್ತೆ ವಿಭಜಕಕ್ಕೆ ಯಾವುದೋ ನಾಯಿ ಶ್ವಾನ ಅಡ್ಡ ಬಂತು ಅಂತ ಏಕಾಏಕಿಯಾಗಿ ಚಾಲಕ ತನ್ನ ಕಂಟ್ರೋಲ್ನ ತಪ್ಪಿ ಆ ರಸ್ತೆ ಡಿವೈಡ್ರಿಗೆ ಡಿಕ್ಕಿ ಹೊಡೆಯುತ್ತಂತೆ. ಆ ಡಿವೈಡ್ರಿಗೆ ಹೊಡೆದು ಪಲ್ಟಿ ಹೊಡೆಯುತ್ತೆ. ಇದರಿಂದಾಗಿ ಅವರ ಸ್ಥಳದಲ್ಲಿ ಅವರು ಇಬ್ಬರು ಸಹೋದರರಾದಂಥ ಶಂಕರ್ ಬೀಳಗಿ, ಈರಣ್ಣ ಬೀಳಗಿ ಅವ್ರನ್ನ ಕಳೆದುಕೊಳ್ಬೇಕಾಗಿ ಬರುತ್ತೆ. ಅವರು ಕೂಡ ಇಹಲೋಕಕ್ಕೆ ತ್ಯಜಿಸ್ಬಿಡ್ತಾರೆ. ಆರಂಭದಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸ್ತಾ ಇರ್ತಾರೆ. ಸ್ಥಳದಲ್ಲೇ ಶಂಕರ್ ಬೀಳಗಿ, ಈರಣ್ಣ ಬೀಳಗಿ ಅವರು ಮೃತಪಟ್ಟರೆ, ಇದೇ ಡಿ ಸಿ ಆಗಿದ್ದಂಥ ಜಿಲ್ಲಾಧಿಕಾರಿಗಳು, I A S ಅಧಿಕಾರಿಗಳಾಗಿದ್ದಂಥ ಮಹಾಂತೇಶ್ ಬೀಳಗಿ ಅವರು ಸಾವು ಬದುಕಿನ ನಡುವೆ ಹೋರಾಡ್ತಾರೆ, ಒದ್ದಾಡ್ತಾರೆ. ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗುತ್ತೆ. ಅಲ್ಲಿ ಅವ್ರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ಒಂದು ವ್ಯವಸ್ಥೆಯನ್ನು, ವ್ಯವಸ್ಥೆಯ ಲೋಪವನ್ನು ಸರಿಪಡಿಸ್ಕೊಂಡಾಗ ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಿ ಅಂದುಕೊಂಡಂಥ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯವಾಗಿದೆ, ಸಾಧ್ಯವಾಗುತ್ತೆ ಅನ್ನೋದನ್ನು ನಂಬಿದವರು ಇದೆ ಮಹಾಂತೇಶ್ ಬೀಳಗಿ ಅವರು. ದೃಢವಾದ ಮನಸ್ಸು ಬೇಕು, ಕೆಲಸದಲ್ಲಿ ಶ್ರದ್ಧೆ ಇರಬೇಕು, ನಿಷ್ಠೆ ಪ್ರಾಮಾಣಿಕತೆ ಇರಬೇಕು. ಆಗ ಸುಂದರ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಆಗ ನಮ್ಮನ್ನು ನಂಬಿದ ಜನರ ಮನಸ್ಸಿನಲ್ಲಿ ನಾವು ಶಾಶ್ವತವಾಗಿ ಅವರ ಹೃದಯ ಸಿಂಹಾಸನದಲ್ಲಿ ಆರಾಮವಾಗಿ ನೆಲೆ ಊರ್ತೀವಿ ಅಂತ ನಂಬಿದವರು ಮಹಾಂತೇಶ್ ಬೀಳಗಿ ಅವರು. ಕರ್ನಾಟಕದ ಜನಸ್ನೇಹಿ I A S ಅಧಿಕಾರಿ ಮಹಾಂತೇಶ್ ಬೀಳಗಿ ಇವತ್ತು ಇನ್ನಿಲ್ಲ ಅನ್ನೋ ಸುದ್ದಿನ ಅರಗಿಸ್ಕೊಳ್ಳಿಕ್ಕೆ ಅಸಾಧ್ಯ. ಈ ಥರದ ದುರಂತದಲ್ಲಿ ಅವರು ಸಾವನ್ನಪ್ತಾರೆ ಅಂತ ಯಾರು ಕೂಡ ಊಹೆ ಮಾಡಿರಲಿಕ್ಕೆ ಸಾಧ್ಯವೇ ಇಲ್ಲ. ಅವರ ಸಂಬಂಧಿಕರ ಮದುವೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅಂತ ಹೋಗ್ತಾ ಇದ್ರು. ವಿಜಯಪುರದಿಂದ ಕಲಬುರಗಿ ತೆರಳ್ತಾ ಇದ್ದಂಥ ವೇಳೆ ಗೌನಹಳ್ಳಿ ಬಳಿ ಈ ಥರದ ಒಂದು ಇನೋವಾ ಕಾರ್, ಬ್ಲ್ಯಾಕ್ ಕಾರ್ ಅಪಘಾತಕ್ಕೆ ಈಡಾಗಿರೋದು. ಅವ್ರ ಕುಟುಂಬ ಅಂತೂ ಶೋಕ ಸಾಗರದಲ್ಲಿ ಮುಳುಗಿಬಿಟ್ಟಿದೆ. ಅವರ ಕಣ್ಣಿ ಕಣ್ಣೀರ ಧಾರೆ ಅವ್ರನ್ನ ಅವ್ರನ್ನ ಸಮಾಧಾನ ಮಾಡೋ ರೀತಿ ಇದೆಯಲ್ಲ, ಭಗವಂತನೇ ಅವರಿಗೆ ಧೈರ್ಯ ತುಂಬಬೇಕು. ನೋಡಿ, ತಾಯಿ ತಾಯಿಯ ಕತೆ ನಿಮಗೆ ಈ ಬೆಂಗಳೂರು ದಾವಣಗೆರೆಯಲ್ಲಿ ಹಮ್ಮಿಕೊಂಡಂಥ ಅನೇಕ ಕಾರ್ಯಕ್ರಮಗಳು, ಜನರ ಒಂದಿಷ್ಟು ಸಮಸ್ಯೆಗಳನ್ನು ಆಲಿಸಲಿಕ್ಕೆ ಫೋನಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಎಷ್ಟು ಬದಲಾವಣೆಗಳನ್ನು ತಂದುಬಿಟ್ರು ಅಂದರೆ, ಕರೋನಾ ಸಮಯದಲ್ಲಿ ಇವರು ಮಾಡಿದಂಥ ಆಡಳಿತ, ಇವರು ನಿರ್ವಹಿಸಿದಂಥ ಕಾರ್ಯವೈಖರಿ ಎಲ್ಲವೂ ಕೂಡ ರೋಲ್ ಮಾಡೆಲ್. ಅಷ್ಟೇ ಕನ್ನಡವನ್ನು ಪ್ರೀತಿಸ್ತಾ ಇದ್ರು. ಅವರು ಬಾಲ್ಯದ ಒಂದು ತಾಯಿಯ ಕಥೆನೇ ಹೇಳ್ತಾ ಹೋಗ್ತಾರೆ. ತಂದೆಯನ್ನು ಚಿಕ್ಕ ವಯಸ್ಸಿಗೆ ಕಳೆದುಕೊಳ್ಬೇಕಾಗಿ ಬರುತ್ತೆ. ತಾಯಿ ಭಾಳ ಬಡತನದಲ್ಲಿ, ಅದು ಕೂಡ ತಿಂಗಳಿಗೆ ಅವರು ದುಡಿತಾ ಇದ್ದಂಥ ಸಂಬಳವೇ ಇಪ್ಪತ್ತೈದು ರೂಪಾಯಿ. ಇಪ್ಪತ್ತೈದು ರೂಪಾಯಿ ಮೀನ್ಸ್ ಅವ್ರ ತಾಯಿಗೆ ಎಲ್ಲಾದರೂ ಒಂದು ಕಡೆ ಅವ್ರ ಗಂಡ ತೀರ್ಕೊಂಡಿದ್ದಕ್ಕೆ ಬರಬೇಕಾದಂಥ ಪೆನ್ಷನ್ ಹಣ ಇಪ್ಪತ್ತೈದು ರೂಪಾಯಿ. ಇಪ್ಪತ್ತೈದು ರೂಪಾಯಿ ಲಂಚದ ಹಣವನ್ನು ಕೊಡ್ಲಿಕ್ಕೆ ಕೊಡಲಿಕ್ಕೂ ಕೂಡ ಎಷ್ಟು ಹರಸಾಹಸ ಪಡಬೇಕಾಗಿತ್ತು. ಎಲ್ಲೋ ಒಂದು ಕಡೆ ತಹಶೀಲ್ದಾರರು ಲಂಚವನ್ನು ಕೇಳಿಬಿಡ್ತಾರಂತೆ, ಅದೇ ಇಪ್ಪತ್ತೈದು ರೂಪಾಯಿ ನೀವು ಲಂಚ ಕೊಡಬೇಕು ಅಂತ. ಆ ಸಮಯದಲ್ಲಿ ಆ ತಾಯಿ ಆ ಹಣವನ್ನು ಹೊಂದಿಸ್ಲಿಕ್ಕೂ ಎಷ್ಟೋ ಕಷ್ಟಪಟ್ಟಿದ್ರು. ಪದೇ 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 ಸರ್ಕಾರಿ ಕಚೇರಿಗೆ ಅಲೆದಾಡಬೇಕಾಗಿ ಬಂತು. ಮಾಡಿಕೊಡೋದಿಲ್ಲ ಹೋಗಮ್ಮ ಅಂತ ಹೇಳಿ ಆ ರೀತಿಯಾದಂಥ ಬೇಜವಾಬ್ದಾರಿ ವರ್ತನೆಯನ್ನು ಕೂಡ ಆಗಿನ ಕಾಲದ ತಹಶೀಲ್ದಾರ್ ಮಾಡಿದ್ರಂತೆ. ಅವತ್ತು ಡಿಸೈಡ್ ಮಾಡ್ತಾರೆ, ನಾನು ಕೂಡ ಒಬ್ಬ I A S ಅಧಿಕಾರಿ ಆಗಬೇಕು, ಬಡವರಿಗೆ ನಾನು ಸಹಾಯ ಮಾಡಬೇಕು, ಸೇವೆ ಮಾಡಬೇಕು, ಈ ಥರದ ಸಂಕಷ್ಟಗಳನ್ನು ನಿಲ್ಲಬೇಕು ಅನ್ನೋ ರೀತಿಯಾಗಿ ಅವರ ಅಧಿಕಾರಕ್ಕೆ ಬಂದ ನಂತರ ಆ ಥರದ ಒಂದು ವಿಷಯಗಳನ್ನು ಅನೇಕ ಅಧಿಕಾರಿಗಳು ಯಾರೆಲ್ಲ ಫಲಾನುಭವಿಗಳಿದ್ದಾರೆ, ಯಾರಿಗೆಲ್ಲ ಈ ರೀತಿಯಾಗಿ ಮಾಶಾಸನ ಬರಬೇಕು ಅಥವಾ ಅವರಿಗೆ ಏನಾದರೂ ಈ ಥರದ ಭತ್ಯೆಗಳು ಬರಬೇಕು, ಪ್ರತಿ ತಿಂಗಳು ಈ ಥರದ ಒಂದಿಷ್ಟು ಸಮಸ್ಯೆಗಳಿಂದ ಫಲಾನುಭವಿಗಳು ಯಾರೆಲ್ಲ ಅರ್ಹರಿದ್ದಾರೆ ಅವರಿಗೆಲ್ಲರಿಗೂ ಕೂಡ ತಲುಪಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಲಿಕ್ಕೆ ಈ ಡಿ ಸಿ ಬಹಳಷ್ಟು ಶ್ರಮವನ್ನು ವಹಿಸ್ತಾರೆ. ಅನೇಕ ಅಧಿಕಾರಿಗಳು ನೀವು ನೇರವಾಗಿ ಮನೆ ಬಾಗಿಲಿಗೆ ಹೋಗಿ ಅವರ ಸಮಸ್ಯೆಗಳನ್ನು ಆಲಿಸಿ ಫಲಾನುಭವಿಗಳಿಗೆ ನೇರವಾಗಿ ಅವರ ಖಾತೆಗಳಿಗೆ ಹಣ ತಲುಪಿಸುವಂತೆ ಮಾಡಿ ಅಂತ ನಿತ್ತಂಥ ಹಠಕ್ಕೆ ಬಿದ್ದಂಥ ಒಬ್ಬ ಜಿಲ್ಲಾಧಿಕಾರಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇಂಥ ಅಧಿಕಾರಿಗಳನ್ನು ನಾವು ಇವತ್ತು ಕಳೆದುಕೊಂಡಿದ್ದೀವಿ. ಹಾಗಾಗಿ ಇದನ್ನೆಲ್ಲವನ್ನು ಕೂಡ ಸ್ಮರಿಸಬೇಕಾದಂಥ ಕೆಲಸ. ಹಾಗಾಗಿಯೇ ಈ ಥರದ ಒಂದು ವಿಡಿಯೋ ಮುಖಾಂತರವಾಗಿ ಅವ್ರನ್ನ ಮತ್ತೊಮ್ಮೆ ಸ್ಮರಿಸುವ ಕೆಲಸವನ್ನು ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಇನ್ನಷ್ಟು ಜನರಿಗೆ ತಲುಪಿಸುವ ಕೆಲಸವನ್ನು ಮಾಡಿ ಅವರು ನಮ್ಮ ನೆನಪಿನಲ್ಲಿ ಉಳಿಯುವಂತಾಗಲಿ ಅನ್ನೋದಷ್ಟೇ ನನ್ನ ಸಲಹೆ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.